Hi, hello, welcome to Javagal Saviruchi Bhagya's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಕೊತ್ತಂಬರಿ ಬಾತ್ನ ತಗೊಂಡ್ ಬಂದಿದ್ದೀನಿ. ತುಂಬಾನೇ ಈಸಿಯಾಗಿ ಹಾಗೆ ತುಂಬಾ ಟೇಸ್ಟಿಯಾಗಿ ಯಾವ ತರ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇದಕ್ಕೆ ನಾನು ಮೊದಲಿಗೆ 1 ಕಪ್ ಅಷ್ಟು ಬಾಸುಮತಿ ರೈಸ್ನ ತಗೊಂಡಿದ್ದೀನಿ. ಇದನ್ನ ನೀಟಾಗಿ ಒಂದ್ 2ರಿಂದ 3 ಸತಿ ತೊಳ್ಕೊಂಡ್ಬಿಟ್ಟು ಅನ್ನಕ್ಕಿಡ್ತಾ ಇದ್ದೀನಿ. 1 ಕಪ್ ರೈಸ್ಗೆ 1.5 ಕಪ್ ಅಷ್ಟು ನೀರನ್ನ ಆ್ಯಡ್ ಮಾಡೋಣ ಇದಕ್ಕೆ. ಇದ್ರ ಜೊತೆಗೆ ನಾನು ಓವರ್ ನೈಟ್ ನೆನ್ಸಿಟ್ಕೊಂಡಿರೋಂಥ ಬಟಾಣಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಆದ್ರೆ ನಾವು ಒಗ್ಗರಣೆಗೆ ಹಾಕೊಳ್ಬೋದು. ಇದು ಓವರ್ ನೈಟ್ ನೆನ್ಸಿರೋಂಥ ಬಟಾಣಿ, ಗಟ್ಟಿ ಬಟಾಣಿ. ಅದಕ್ಕೆ ಅನ್ನದ ಜೊತೆನೆ ಇದನ್ನು ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕೊಂಡು 1.5 ಕಪ್ಪಷ್ಟು ನೀರು ಹಾಕೊಂಡು ಇದನ್ನ ಒಂದ್ 2ರಿಂದ 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಅನ್ನ ಇವಾಗ ತುಂಬಾನೇ ಚೆನ್ನಾಗಾಗಿದೆ, ಉದ್ರುದ್ರಾಗಿದೆ. ಎಣ್ಣೆ ಹಾಕಿರೋದ್ರಿಂದ ಬಿಡಿ ಬಿಡಿಯಾಗಿ ಬಂದಿದೆ ಅನ್ನ. ಇದನ್ನ ನಾನು ಒಂದು ತಟ್ಟೆಗೆ ಆರೋದಕ್ಕೆ ಹರವಿಡ್ತಾ ಇದ್ದೀನಿ. ಕೊತ್ತಂಬರಿ ಬಾತ್ ಅಂತಂದ್ಮೇಲೆ ಮೇನ್ ಇಂಗ್ರೀಡಿಯೆಂಟ್ ಕೊತ್ತಂಬರಿನೇ ಅಲ್ಲ. ಫ್ರೆಶ್ ಆಗಿರುವಂತ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ಒಂದ್ ಕಟ್ಟು, ಹಾಗೆ ಪುದೀನ ಒಂದ್ 2 ಕಡ್ಡಿ, ಒಂದ್ ಈರುಳ್ಳಿ ಗೆಡ್ಡೆ, ಹಾಗೇನೆ ಒಂದ್ 3 ಇಂಚಷ್ಟು ಶುಂಠಿ, ಒಂದ್ 2ರಿಂದ 3 ಎಸ್ಲು ಬೆಳ್ಳುಳ್ಳಿ, ಹಾಗೆ ಒಂದ್ 4 ಹಸಿರು ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಒಂದ್ ಅರ್ಧ ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರ್ ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಬರೋಣ. ಜಾಸ್ತಿ ನೀರ್ ಆ್ಯಡ್ ಮಾಡೋದು ಬೇಕಿಲ್ಲ. ಮೊದಲಿಗೆ ನಾನು ಬಾಣಲೆ ಇಟ್ಬಿಟ್ಟು ಒಂದ್ 2 ಸ್ಪೂನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಮೊದಲಿಗೆ ಒಂದು 10ರಿಂದ 12 ಗೋಡಂಬಿನ ಹುರ್ಕೊಂಡು ಇಟ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಕಲರ್ ಬರೋಷ್ಟು ಹುರ್ಕೊಂಡ್ರೆ ಸಾಕಾಗತ್ತೆ. ಇದನ್ನ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ, ಯಾಕೆಂದ್ರೆ ಇದ್ರ ಜೊತೆನೆ ಒಗ್ಗರಣೆ ಮುಂದುವರ್ಸು ಅಂದ್ರೆ ಕೊನೆಯಷ್ಟೊತ್ತಿಗೆ ಮೆತ್ಕಾಗ್ಬಿಡತ್ತೆ. ಮೊದಲಿಗೆ ಒಂದ್ ಸ್ಟಾರ್ ಹೂವು ತಗೊಂತಿದ್ದೀನಿ, ಒಂದ್ ಚಿಕ್ಕ ತುಂಡು ಚಕ್ಕೆ, ಒಂದ್ 2 ಏಲಕ್ಕಿ ಜೊತೆಗೆ ಒಂದ್ 3-4 ಲವಂಗ, ಹಾಗೆ ಒಂದು ಪಲಾವ್ ಎಲೆನ ತಗೊಳ್ತಾ ಇದ್ದೀನಿ. ಇದಿಷ್ಟುನು ನಾವು ಫ್ರೈ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಹಾಕೊಳ್ತಾ ಇದ್ದೀವಿ. ಇದು ಸ್ವಲ್ಪ ಬಾಡಿಸ್ಕೊಂಡಿದ್ದಾದ್ಮೇಲೆ ಈಗ ಇದಕ್ಕೆ ಈರುಳ್ಳಿನ ಹಾಕೊಳ್ತಾ ಇದ್ದೀವಿ. ಹೆಚ್ಚಿಟ್ಕೊಂಡಿರುವಂತ ಈರುಳ್ಳಿನ ಹಾಕೊಳ್ತಾ ಇದ್ದೀವಿ. ಇದಕ್ಕೆ ನಾನು ಒಂದ್ ಗೆಡ್ಡೆಯಷ್ಟು ಈರುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ. ಒಂದ್ 2 ಹಸಿರು ಮೆಣಸಿನ್ಕಾಯಿನ ಹಾಗೆ ಸುಮ್ಮನೆ ಮುರಿದ್ಬಿಟ್ಟು ಹಾಕೊಳ್ತಾ ಇದ್ದೆ. ಹಸಿರು ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕೊಳ್ಳಿ, ಯಾಕೆಂದ್ರೆ ನಾವು ಮಸಾಲೆ ಕೂಡ ಹಾಕೊಂಡಿದ್ವಿ. ಎರಡಕ್ಕೂ ಬ್ಯಾಲೆನ್ಸ್ ಆಗೋ ತರ ಹಸಿರು ಮೆಣಸಿನ್ಕಾಯಿ ಖಾರ ಎಷ್ಟಿದೆ ಅದ್ರ ಮೇಲೆ ಹಾಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದ್ಮೇಲೆ ಇದಕ್ಕೆ ಅರ್ಧ ಕಪ್ಪಷ್ಟು ಹುರುಳಿಕಾಯಿ, ಹಾಗೆ ಒಂದ್ ಅರ್ಧ ಕಪ್ಪಷ್ಟು ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಕ್ಯಾರೆಟ್ನ ಹಾಕೊಳ್ತಾ ಇದ್ದೀನಿ.
ರೈಸು ಬರೀ ಪ್ಲೈನ್ ಆಗಿರೋದಕ್ಕಿಂತ ಈ ಥರ ವೆಜಿಟೇಬಲ್ಸ್ ಆ್ಯಡ್ ಮಾಡಿದ್ರೆ ಹೆಲ್ದಿಯಾಗಿ ಕೂಡ ಇರುತ್ತೆ, ಹಾಗೆ ಟೇಸ್ಟ್ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋದ್ರಿಂದ ಎಣ್ಣೆನಲ್ಲೇನೆ ಫ್ರೈ ಆಗುತ್ತೆ ಇದು, ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಹಸಿ ಬಟಾಣಿ ಇತ್ತು ಅಂತಂದ್ರೆ ನಾವು ಈ ಟೈಮಲ್ಲೇ ಸೇರಿಸ್ಕೊಳ್ಬೋದು. ಇದೆಲ್ಲ ಸ್ವಲ್ಪ ಫ್ರೈ ಆದ್ಮೇಲೆ ಒಂದು ಮುಕ್ಕಾಲು ಫ್ರೈ ಆಗಿದೆ ಅಂದಾಗ ಇದಕ್ಕೆ ನಾನು ಮಸಾಲ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಕೂಡ ಸ್ವಲ್ಪ ಒಂದು 2 to 3 minutes ಹುರ್ಕೊಳ್ಬೇಕಾಗತ್ತೆ. ಯಾಕೆ ಅಂತಂದ್ರೆ ನಾವು ಹಸಿಯಾಗಿ ಹಾಕಿದ್ವಿ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲದನ್ನೂ, ಹಾಗಾಗಿ ಇದನ್ನ ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಉಪ್ಪು ಸಾಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಇದು ಬಾಡಿಸ್ತಾ ಬಾಡಿಸ್ತಾ ಗಟ್ಟಿ ಆಗ್ತಾ ಹೋಗುತ್ತೆ. ಅಂದ್ರೆ ನೀರಿನಂಶ ಏನಿರುತ್ತೋ ಅದೆಲ್ಲ ಕಡಿಮೆ ಆಗಿ ಗಟ್ಟಿ ಆಗತ್ತೆ. ಕಂಪ್ಲೀಟಾಗಿ ಗಟ್ಟಿ ಆದ್ಮೇಲೆ ಇದಕ್ಕೆ ನಾವು ಆರಕ್ಕಿಟ್ಟಿದ್ವಲ್ಲ ಅನ್ನ ಮತ್ತೆ ಬಟಾಣಿನ ಕೂಡ ಸೇರಿಸ್ಕೊಳ್ತಾ ಇದೀವಿ. ಈಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ನಿಧಾನವಾಗಿ ಕುಡಿಸ್ಕೊಳ್ತಾ ಹೋಗಿ. ಬಾಸ್ಮತಿ ರೈಸ್ ಅಲ್ವಾ, ಕಟ್ಟಾಗ್ಬಿಡತ್ತೆ ಇಲ್ಲ ಅಂತಂದ್ರೆ. ಕಡೆಗೆ ನಾನು ಮೊದಲಿಗೆ ಹುರಿದಿಟ್ಕೊಂಡಿರುವಂಥ ಗೋಡಂಬಿನ ಆ್ಯಡ್ ಮಾಡಿಕೊಂಡು ಇನ್ನೊಂದ್ಸತಿ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡಿ, ತುಂಬಾನೇ ಸಿಂಪಲ್ ಆಗಿ ಹಾಗೆ ತುಂಬಾನೇ ಟೇಸ್ಟಿಯಾಗಿ ಕೊತ್ತಂಬರಿ ಬಾತ್ ರೆಡಿ ಆಗಿದೆ. ಇದನ್ನ ನಾನು ರಾಯ್ತಾ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. Thank you.